ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ನವೆಂಬರ್ ತಿಂಗಳಲ್ಲಿ ಅವರವರ ಜನ್ಮ ಕುಂಡಲಿಯಲ್ಲಿ ಯಾವ ಯಾವ ಲಗ್ನ ಅವರದಾಗಿರುತ್ತೋ ಅದಕ್ಕೆ ಯಾವ ಒಂದು ದಿನಾಂಕ ಲಕ್ಕಿ ದಿನಾಂಕ ಆಗಿರುತ್ತೆ, ಅಂದರೆ ಲಕ್ಕಿ ಡೇಟ್ಸ್ಗಳು ನವೆಂಬರ್ ತಿಂಗಳಲ್ಲಿ ಲಗ್ನ ಅನುಸಾರವಾಗಿ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ಕೆಲವರು ಅಂದ್ಕೊಳ್ಬೋದು, ನನಗೆ ಲಗ್ನ ಯಾವುದು ಅಂತ ಗೊತ್ತಾಗಲ್ಲ ಅಥವಾ ಕುಂಡ್ಲಿಯಲ್ಲಿ ಲಗ್ನದ ಬಗ್ಗೆ ತಿಳಿದಿಲ್ಲ, ಆದರೆ ನನಗೆ ರಾಶಿ ಯಾವುದು ಅಂತ ಗೊತ್ತು ಅಂತ ಇಟ್ಕೊಳ್ಳೋಣ. ಇದು ಲಗ್ನದವರಿಗೆ ಹೆಚ್ಚು ಸರಿಯಾಗಿ ಸೂಟ್ ಆಗುತ್ತೆ. ಇನ್ನು ಗೊತ್ತೇ ಇಲ್ಲ ಅಂತಂದವರು ತಮ್ಮ ತಮ್ಮ ರಾಶಿಗಳಿಗೆ ಅನುಸಾರವಾಗಿಯೂ ಈ ಒಂದು ಲಕ್ಕಿ ದಿನಾಂಕಗಳನ್ನು ಬಳಸ್ಬೋದು. ಸರಿ, ಈಗ ಈ ಲಕ್ಕಿ ದಿನಾಂಕಗಳು ಯಾವುದು, ಯಾವ ಒಂದು ಲಗ್ನಕ್ಕೆ ಅನುಸಾರವಾಗಿ ಅಂತ ನೋಡೋಣ. ಆ ನಂತರ ಆ ದಿನದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಮುಂದೆ ನೋಡೋಣ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ತಾವು ಅದನ್ನು ನೋಟ್ ಮಾಡ್ಕೋಬೋದು ಅಥವಾ ಸ್ಕ್ರೀನ್ಶಾಟ್ ತಗೋಬೋದು. ಈಗ ಮೇಷ ಲಗ್ನ ಗೊತ್ತಿಲ್ಲದವರು, ನನಗೆ ಮೇಷ ಲಗ್ನ ಅಂತ ಗೊತ್ತಿಲ್ಲದವರು ಮೇಷ ರಾಶಿ ಅಂತ ತಗೊಳ್ಳಿ. ಗೊತ್ತಿಲ್ಲದೆ ಇರೋರು ಮಾತ್ರ, ಗೊತ್ತಿದೆ ನನಗೆ ನನ್ನ ಲಗ್ನ ಯಾವುದು ಅಂತಂದರೆ ಅದು ಆ ಒಂದು ಲಗ್ನದ ದಿನಾಂಕಗಳನ್ನ ಉಪಯೋಗಿಸಿ, ಲಕ್ಕಿ ದಿನಾಂಕಗಳನ್ನ. ಸರಿ, ಮೇಷ 3 ನವೆಂಬರ್ ಮತ್ತು 17 ನವೆಂಬರ್, ವೃಷಭ 5 ನವೆಂಬರ್ ಹಾಗೂ 22 ನವೆಂಬರ್, ಮಿಥುನ 7 ನವೆಂಬರ್ ಮತ್ತು 19 ನವೆಂಬರ್, ಹಾಗೆಯೇ ಕರ್ಕ 9 ನವೆಂಬರ್ ಮತ್ತು 24 ನವೆಂಬರ್, ಸಿಂಹ 11 ನವೆಂಬರ್ ಹಾಗೂ 27 ನವೆಂಬರ್, ಕನ್ಯಾ 13 ನವೆಂಬರ್ 29 ನವೆಂಬರ್, ಹಾಗೆಯೇ ತುಲಾ 15 ನವೆಂಬರ್ 20 ನವೆಂಬರ್, ವೃಶ್ಚಿಕ 16 ನವೆಂಬರ್ ಮತ್ತು 30 ನವೆಂಬರ್, ಹಾಗೆಯೇ ಧನಸ್ಸು 1 ನವೆಂಬರ್ 23 ನವೆಂಬರ್, ಮಕರ 2 ನವೆಂಬರ್ 21 ನವೆಂಬರ್, ಕುಂಭ 4 ನವೆಂಬರ್ 25 ನವೆಂಬರ್, ಹಾಗೆಯೇ ಮೀನ 6 ನವೆಂಬರ್ 28 ನವೆಂಬರ್. ಈ ರೀತಿಯಾಗಿ ಲಕ್ಕಿ ಡೇಸ್ಗಳು ಏನಿದೆ ಆ ಒಂದು ಲಗ್ನದವರಿಗೆ ಅವರು ಆ ಒಂದು ದಿನಾಂಕಗಳಲ್ಲಿ ನೋಟ್ ಮಾಡಿಟ್ಕೊಂಡು ವಿಶೇಷವಾಗಿ ನೆನಪಿಟ್ಕೊಂಡು ಕೆಲವು ಕಾರ್ಯಗಳನ್ನ ಮಾಡ್ಬೋದು. ಹಾಗಾದರೆ ಏನು ಮಾಡ್ಬೋದು? ವಿಶೇಷವಾಗಿ ಮನಸ್ಸನ್ನು ಪ್ರಬಲಗೊಳಿಸ್ಕೊಳ್ಳೋದಕ್ಕೆ ಇದು ಒಂದು ಲಕ್ಕಿ ಡೇಟ್ಸ್ಗಳು ತುಂಬ ಕೆಲಸ ಮಾಡುತ್ತೆ ಈ ಒಂದು ದಿನಗಳಲ್ಲಿ. ನಾನು ಬೇರೆ ಕಾರ್ಯಕ್ಕೂ ಬಳಸ್ಬೋದಾ? ಈ ಒಂದು ನವೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ನಾನು ಏನಾದರೂ ಬೇರೆ ಕಾರ್ಯಗಳನ್ನ ಮಾಡ್ಬೋದಾ ಅಂತಂದರೆ ಮಾಡ್ಬೋದು.
ಅದು ಕೂಡ ವರ್ಕ್ ಆಗುತ್ತೆ, ಇಲ್ಲ ಅಂತ ಇಲ್ಲ. ಆದರೆ ವಿಶೇಷವಾಗಿ ತಾವು ಮನಸ್ಸನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋದಕ್ಕೆ, ಮನಸ್ಸನ್ನು ಸಕಾರಾತ್ಮಕ ಮಾಡ್ಕೊಳ್ಳೋದಕ್ಕೆ, ಮನಸ್ಸಿನಿಂದ ತಾವು ಯಾವುದೇ ಒಂದು ವಿಶೇಷ ಸ್ಟ್ರಾಂಗ್ ವಿಲ್ಲಲ್ಲಿ ತಾವು ಯಾವುದನ್ನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಅದಕ್ಕೆ ವಿಲ್ ಪವರನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ಲಕ್ಕಿ ಡೇಟ್ಸ್ಗಳು ಸಹಾಯ ಮಾಡುತ್ತೆ. ಹಾಗಾದರೆ ಯಾವ ರೀತಿ ನಾವು ನಮ್ಮ ಮೈಂಡನ್ನು ಸ್ಟ್ರಾಂಗ್ ಮಾಡ್ಕೋಬೇಕು, ಅಥವಾ ಮೈಂಡಿಗೆ ಸಂಬಂಧಪಟ್ಟಂಥದ್ದು ಯಾವುದೇ ಇರ್ಬೋದು, ಅಂದರೆ will power strong ಮಾಡ್ಕೋಬೇಕು ಅಂತ ತಕ್ಕೊಂಡಿರ್ಬೋದು, ಅಥವಾ ನನ್ನ ಮನಸ್ಸಲ್ಲಿ ಭಯ ಇದೆ ನಿವಾರಣೆ ಮಾಡ್ಕೋಬೇಕು, ಇಲ್ಲ ನನಗೆ depression ಇದೆ ನಾನು ಗುಣ ಮಾಡ್ಕೋಬೇಕು, ನನಗಿಲ್ಲ ಆ್ಯಂಗ್ಸೈಟಿ ಇದೆ ಅದು ದೂರ ಮಾಡ್ಕೋಬೇಕು, ಇಲ್ಲ ನನ್ನ ಮನಸ್ಸು ಭಾಳ ಕೋಪದಿಂದ ಇರುತ್ತೆ ಅದನ್ನು ಶಾಂತ ಮಾಡ್ಕೋಬೇಕು, ಈ ರೀತಿ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು ಯಾವುದೇ ಇರ್ಬೋದು. ಇಲ್ಲ ನನಗೆ ನಾನು ಮನಸ್ಸಿನಿಂದ ಒಂದು ಸಾಧನೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಮನಸ್ಸನ್ನು ಏಕಾಗ್ರತೆ ಇರಲ್ಲ, ಅಲ್ಲಿ ಇಲ್ಲಿ ಹೋಗ್ತಾ ಇರತ್ತೆ, ಅದನ್ನು ಸರಿ ಮಾಡ್ಕೋಬೇಕು. ಯಾವುದೇ ರೀತಿಯಾಗಿ ಮನಸ್ಸಿಗೆ ಸಂಬಂಧಪಟ್ಟಂತೆ ಇರ್ಬೋದು. ಈ ಒಂದು ಲಕ್ಕಿ ದಿನಾಂಕಗಳಲ್ಲಿ ಆ ಒಂದು ಲಗ್ನದವರಿಗೆ ಸಂಬಂಧಿಸಿ ಅದನ್ನು ಉಪಯೋಗಿಸ್ಬೋದು. ಹಾಗಾದರೆ ಯಾವ್ಯಾವುದು ಉಪಯೋಗಿಸ್ಬೋದು? ಇದರಲ್ಲಿ ನಾವು ಸರ್ಕಲನ್ನು ನೋಡ್ತೀವಿ, ಈ ಒಂದು ಪವರ್ ಸರ್ಕಲ್ನ ನೋಡ್ತೀವಿ. ಪವರ್ ಸರ್ಕಲ್ನ ಉಪಯೋಗಿಸಿ ತಾವು ತಮ್ಮ ಮನಸ್ಸಿಗೆ ಸಂಬಂಧಪಟ್ಟದ್ದನ್ನು ಯಾವುದೇ ಇರ್ಬೋದು ಅದನ್ನು ಇಂಪ್ರೂವ್ ಮಾಡ್ಕೊಳ್ಬೋದು ಅಥವಾ ಚೆನ್ನಾಗಿ ಮಾಡ್ಕೋಬೋದು, ಅಥವಾ ಯಾವ ರೀತಿಯಲ್ಲೂ ಅದನ್ನು ಬಳಸ್ಕೋಬೋದು. ಇದನ್ನು ನೋಡೋಣ, ಮೈಂಡ್ ಕಾಮ್ ಸರೌಂಡ್ ಹಾರ್ಮನಿ ಅಂತ. ಇದನ್ನು ಈ ರೀತಿಯಾಗಿ ತಾವೇ ಇದನ್ನೇ ಒಂದು ಫೋಟೋ ತೆಗೆದುಕೊಂಡು ಯೂಸ್ ಮಾಡ್ಬೋದು, ಅಥವಾ ನಾನು ಇಲ್ಲ ಈ ರೀತಿ ಕಲರ್ ಕೊಡೋದಕ್ಕೆ ಬರುತ್ತೆ, ನನ್ನ ಹತ್ರ ಡ್ರಾಯಿಂಗ್ ಎಲ್ಲ ಬರುತ್ತೆ ಅಂದರೆ ಈ ಥರ ಸರ್ಕಲ್ನು ಮಾಡಿಕೊಂಡು ಕಲರ್ನ ಕಾಂಬಿನೇಷನ್ ಮಾಡಿಕೊಂಡು ಮಾಡ್ಬೋದು. ಅಂದರೆ ಒಳಗಡೆಗೆ ಯೆಲ್ಲೋ ಕಲರ್ ಇರಬೇಕು, ಹೊರಗಡೆ ತಾವು ಯಾವ ಕಲರ್ನ ಬೇಕಾದ್ರೂ ಹಾಕ್ಬೋದು. ಒಳಗಡೆ ಯೆಲ್ಲೋ ಕಲರ್ ಮತ್ತು ರೆಡ್ ಕಲರಲ್ಲಿ ತಾವು ಈ ಒಂದು ಶಬ್ದಗಳನ್ನು ಬರೀಬೇಕು, ಈ ವರ್ಡ್ಸ್ ಇರಬೇಕು, ಮೈಂಡ್ ಕಾಮ್ ಸರೌಂಡ್ ಹಾರ್ಮನಿ. ಇದನ್ನು ತಾವು ತಮ್ಮ ಮನೆಯಲ್ಲಿ ಎಲ್ಲಾದರೂ ಒಂದು ಕಡೆ ತಾವು ಕೆಲಸ ಮಾಡೋ ಕಡೆ, ಅಂದರೆ ಹೆಚ್ಚು ಸಮಯ ಎಲ್ಲ ಕಳೀತೀರಾ ಅಲ್ಲಿ ಒಂದು ಅಂಟಿಸಿರಿ. ಅದರ ಜೊತೆಗೆ ತಾವು ಜೇಬ್ನಲ್ಲಿ ಇಟ್ಕೋಬೋದು, ಅಥವಾ ಪರ್ಸ್ ಬ್ಯಾಗಲ್ಲಿ ಇಟ್ಕೋಬೋದು, ಅಥವಾ ತಮ್ಮ ಮೊಬೈಲಲ್ಲಿ ಇಟ್ಕೊಂಡು ಬಾರಿ ಬಾರಿ ನೋಡ್ತಿರ್ಬೋದು. ಅಂದರೆ ತಮ್ಮ ಕಣ್ಣಿಗೆ ಅದು ಬೀಳೋ ಥರ ಇದ್ದರೆ ಅಲ್ಲಿ ಅದು ಹೆಚ್ಚು ಕೆಲಸ ಮಾಡುತ್ತೆ. ಯಾಕೆ ಅಂತಂದರೆ ಒಂದೆರಡು ಮೂರು ಸರಿನಾದರೂ ಆ ಒಂದು ಶಬ್ದಗಳ ಮೇಲೆ ಗಮನ ಹೋಗುತ್ತೆ. ಅಟ್ಲೀಸ್ಟ್ ಈ ಒಂದು ಪದಗಳನ್ನು ದಿನದಲ್ಲಿ 21 ಬಾರಿ ಆ ಸರ್ಕಲ್ನ ನೋಡಿಕೊಂಡು ಹೇಳೋದ್ರಿಂದ ತುಂಬ ತುಂಬ ಶಕ್ತಿ ಸಿಗತ್ತೆ. ಇದು ಒಂದು. ಇನ್ನೊಂದು, ಇದನ್ನು ಮಾಡ್ಕೋಬೋದು, ಇದರ ಜೊತೆಗೆ ಬೇರೆದನ್ನು ಮಾಡ್ಬೋದು. ಇದನ್ನು ಒಂದನ್ನೇ ಮಾಡ್ತೀನಿ ಅಂತಂದವರು ಒಂದನ್ನೇ ಮಾಡ್ಬೋದು. ಯಾರಿಗೆ ಯಾವುದು ಇಷ್ಟ ಆಗುತ್ತೆ ಅದರಲ್ಲಿ ವೆರೈಟಿ ಅಲ್ವಾ, ಯಾವ್ದು ಬೇಕಾದರೂ ಆಯ್ಕೆ ಮಾಡ್ಕೋಬೋದು ಅನ್ನೋ ಥರ, ಆ ಥರ ಯಾವ್ದು ಬೇಕಾದರೂ ಆಯ್ಕೆ ಮಾಡ್ಕೋಬೋದು. ಅಥವಾ ಇದನ್ನು ಒಂದನ್ನೇ ಮಾಡ್ತೀನಿ ಅಂತಂದರೂ ಮಾಡ್ಬೋದು. ಇನ್ನು healing ಕೋಡ್ಗಳು, healing ಕೋಡಲ್ಲಿ ಎಸ್ಪೆಷಲಿ 0927 0927 ಈ ಒಂದು healing ಕೋಡನ್ನು ತಾವು ಕೈಯಲ್ಲಿ ವಾಚಲ್ಲಿ ಕಟ್ಕೊತೀರಾ ಅಲ್ಲಿ ಬರ್ಕೋಬೋದು. ಅಂದರೆ ಕೈಯ ಒಳಗಡೆ ಭಾಗದಲ್ಲಿ ವಾಚ್ ಕಟ್ಟು ಕಡೆ ತಾವು ಬರ್ಕೋಬೋದು. ಅದನ್ನು ಗ್ರೀನ್ ಕಲರ್ ಇಂಕಿಂದ, ಇಲ್ಲ ಗ್ರೀನ್ ಇಲ್ಲ ಅಂತಂದರೆ ಬ್ಲೂ ಆದ್ರೂ ಬಳಸ್ಬೋದು. ಈ ರೀತಿ ಅದನ್ನು ಬರ್ಕೋಬೋದು. ಅಥವಾ ಎಡಗಡೆ ದೇಹದ ಭಾಗದಲ್ಲಿ ಎಲ್ಲಾದರೂ ಬರ್ಕೋಬೋದು. ಇಲ್ಲ ನಾನು ಆ ಥರ ಬರ್ಕೊಳ್ಳಲ್ಲ ಅಂತಂದರೆ ಒಂದು ಪೇಪರ್ನಲ್ಲಿ ಬರ್ಕೊಂಡು ಆಗಾಗ ತಾವೆಲ್ಲರೂ ಟ್ರಾವೆಲ್ ಮಾಡ್ತಾ ಅಥವಾ ಕೆಲಸವನ್ನು ಮಾಡ್ತಾ ಸುಮ್ಮನೆ 0927 ಅಂತ ಒಂದು 11 ಬಾರಿ ತಾವು ಹೇಳಿದ್ರೆ ತಮಗೆ ಮನಸ್ಸಿಗೆ ಸಂಬಂಧಪಟ್ಟಂತಹ ಒಂದು ಬಹಳ ಶಕ್ತಿ ಇದರಿಂದ ಸಿಗ್ತಾ ಹೋಗುತ್ತೆ. ಇದರ ಜೊತೆಗೆ ಇಲ್ಲ ನನ್ನ ಮನಸ್ಸು ತುಂಬ ಲೋ ಇರುತ್ತೆ ಅನ್ನೋರು ಈ healing ಕೋಡ್ನ ಬಳಸ್ಬೋದು. 519514319891. ಇದನ್ನು ಓದಬೇಕಾದ್ರೂ ಹೀಗೆ ಓದಬೇಕಾಗತ್ತೆ, 519514319891 ಅಂತ. ಈ ರೀತಿ ಆ ಸಿಂಗಲ್ ಸಿಂಗಲ್ ಆಗೇ ಹೇಳಬೇಕಾಗತ್ತೆ. ಇದನ್ನು ಸಹಿತ ಕೈಯಲ್ಲಿ ಬರ್ಕೋಬೋದು. ಅಂದರೆ ಎಡಗಡೆ ದೇಹದ ಭಾಗದಲ್ಲಿ ಯಾವುದೇ ಭಾಗದಲ್ಲಿ ಬರ್ಕೋಬೋದು, ವಾಚ್ ಕಟ್ಟುವಲ್ಲೂ ಸಹ ಬರ್ಕೋಬೋದು. ಇಲ್ಲ ನಾನು ಆ ರೀತಿ ಬರ್ಕೊಳ್ಳಲ್ಲ, ಬೇರೆ ಥರ ಏನಾದರೂ ಮಾಡ್ಕೋಬೋದಾ ಅಂದರೆ ಪೇಪರಲ್ಲಿ ಬರ್ಕೊಂಡು ಅದನ್ನು ತಮ್ಮ ಹತ್ರ ಇಟ್ಕೊಂಡು ತಾವು ಅದನ್ನು ಸಹಿತವಾಗಿ ಯೂಸ್ ಮಾಡ್ಕೋಬೋದು. ಆದರೆ ಮುಖ್ಯವಾಗಿ ಬಾಡಿ ಮೇಲೆ ಬರ್ಕೊಳ್ಳೋದ್ರಿಂದ, ಅಂದರೆ ಶರೀರದ ಭಾಗದಲ್ಲಿ ಎಡಗಡೆ ಭಾಗದಲ್ಲಿ ಎಲ್ಲಾದರೂ ಬರ್ಕೊಳ್ಳೋದ್ರಿಂದ ಹೆಚ್ಚು ಪರಿಣಾಮ ಕಾಣುತ್ತೆ. ಇದನ್ನು ಸಹ 11 ಬಾರಿ ಹೇಳ್ತಕ್ಕಂಥದ್ದು. ಈ ರೀತಿಯಾಗಿ healing ಕೋಡನ್ನು ಸಹ ಬಳಸ್ಬೋದು. ಇನ್ನೊಂದು, ಯಾವ ರೀತಿಯಲ್ಲಿ ಇದು ಇಲ್ಲ ಬೇರೆ ಏನಾದರೂ ಚಾಂಟಿಂಗ್ ಥರ ಇದ್ದರೆ ನನಗೆ ಹೇಳಿ, ನನಗೆ ಆ ಥರ ಹೇಳೋಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತಂದರೆ green tara mantra ಇದಕ್ಕೆ ತುಂಬ ಒಳ್ಳೆಯದು. ಓಂ ತಾರೆ ತುತ್ತಾರೆ ತೂರೆ ಸೋಹ, ಓಂ ತಾರೆ ತುತ್ತಾರೆ ತೂರೆ ಸೋಹ. ಇದು ತಾರಾ mantra ದಶಮಹಾವಿದ್ಯಾದಲ್ಲಿ ಒಂದು. ಇದನ್ನು ಬೌದ್ಧ ಧರ್ಮೀಯರು ಹೆಚ್ಚಾಗಿ ಬಳಕೆಗೆ ತಂದ್ಕೊಂಡ್ರು. ಇಲ್ಲಿ ಏನಂತಂದರೆ ಕೆಲವರು ಏನನ್ಕೊಳ್ತಾರೆ, ಈ ಸೋಹ ಅಂದ ತಕ್ಷಣ ಸ್ವಾಹನ ಸೋಹನ ಅಂತ ಕನ್ಫ್ಯೂಸ್ ಆಗ್ತಾರೆ. ಇಲ್ಲಿ ಸ್ವಾಹ ಸೋಹ ಅಂತ ಕನ್ಫ್ಯೂಸ್ ಆಗೋ ಯಾವ ಅವಶ್ಯಕತೆನೂ ಇಲ್ಲ. ಸ್ವಾಹ ಅನ್ನುವಂಥದ್ದು ವೈದಿಕ ಮಂತ್ರಗಳಲ್ಲಿ ತಾವು ಕಾಣ್ತೀರ.
ಅಂದರೆ ಭಾರತದಲ್ಲಿ ವೈದಿಕ ಮಂತ್ರಗಳು ಸಾಮಾನ್ಯವಾಗಿ ಆ ಎಲ್ಲ ಕಡೆಯಲ್ಲಿ ಬಳಸುವಂಥದ್ದು ಸ್ವಾಹ ಅಂತ ನಮಗೆ ಗೊತ್ತಿರುತ್ತೆ. ಆದರೆ ಎಲ್ಲಿ ನಾವು ಈಗ ಬೌದ್ಧ ಇರ್ಬೋದು ಅಥವಾ ಚೀನಾ ಇರ್ಬೋದು, ಜಪಾನ್ ದೇಶಗಳಲ್ಲಿ ಬಳಸುವಂತಹ ಮಂತ್ರಗಳಲ್ಲಿ ಅದು ಸೋಹ ಅಂತ ಇರುತ್ತೆ. ಈ ರೀತಿಯಾಗಿ ಸ್ವಾಹ ಮತ್ತು ಸೋಹ ವ್ಯತ್ಯಾಸನೂ ಇದೆ ಮತ್ತು ಬೇರೆ ಬೇರೆ ಕೂಡ. ಇಲ್ಲಿ ಸ್ವಾಹ ಅಂತ ಬಳಸುವಂಥದ್ದಲ್ಲ, ಓಂ ತಾರೆ ತುತ್ತಾರೆ ತೂರೆ ಸೋಹ, ಅದನ್ನು ಸೋಹ ಅಂತಲೇ ಬಳಸ್ತಕ್ಕಂಥದ್ದು. ಈ ರೀತಿಯಾಗಿ ಇದನ್ನು ಸಹಿತ ಒಂದು 108 ಬಾರಿ ಹೇಳ್ಬೋದು. ಇದನ್ನು ಎಲ್ಲಿ ಬೇಕಾದರೂ ಕೂತ್ಕೊಂಡು ಯಾವ ಸಮಯದಲ್ಲಿ ಬೇಕಾದ್ರೂ ಹೇಳ್ಬೋದು. ಈಗ ನಾನು ದಿನ ಹೇಳ್ಕೊಳ್ಳೋದು, ಈಗ ಮನಸ್ಸನ್ನು ಒಂದು ಪ್ರಬಲ ಮಾಡ್ಕೋಬೇಕು ಅಂತಂದರೆ ಆ ಲಕ್ಕಿ ದಿನಾಂಕಗಳಲ್ಲಿ ಹೇಳೋದಕ್ಕೆ ಪ್ರಾರಂಭ ಮಾಡಬೇಕು. ಇಲ್ಲ, ನನಗೆ ಈಗ ಸದ್ಯ ಮಾನಸಿಕವಾಗಿ ನನಗೇನು ಅಂಥದ್ದೇನು ಬೇಕಾಗಿಲ್ಲ, ನಾನು ಸಮರ್ಥನಾಗಿ ಎಲ್ಲವನ್ನು ಮಾಡ್ತಾ ಇದ್ದೇನೆ, ಸರಿ ಇದೆ ಅಂತ ಅನ್ನೋರು, ಅವರು ಯಾವಾಗ ಮನಸ್ಸು ಲೋ ಅಂತ ಫೀಲ್ ಆಗುತ್ತೋ ಆವಾಗ ಬಳಸ್ಬೋದು. ಇನ್ನು ಇಲ್ಲ, ನಾನು ನನ್ನ ಮನಸ್ಸನ್ನು ಇನ್ನೂ ಉತ್ತಮಗೊಳಿಸ್ಕೊಳ್ಬೇಕು, ನನ್ನ ಮನಸ್ಸನ್ನು ನಾನು ಬದಲಾಯಿಸ್ಕೊಳ್ಬೇಕು, ನನ್ನ ದೌರ್ಬಲ್ಯತೆಗಳನ್ನ ನಿವಾರಿಸ್ಕೊಳ್ಬೇಕು, ಯಾರಿಗೆ ಹೀಗೆ ಅನಿಸುತ್ತೋ ಅವರು ದಿನಾಲು ಈ ರೀತಿ ಒಂದು ಸರ್ಕಲನ್ನು ತಗೋಬೋದು, ಅಥವಾ healing ಕೋಡ್ಗಳನ್ನು ಯೂಸ್ ಮಾಡ್ಕೋಬೋದು, ಅಥವಾ ಗ್ರೀನ್ ತಾರಾ ಮಂತ್ರವನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ಮೂರನ್ನು ಯೂಸ್ ಮಾಡ್ಬೋದು ಅಥವಾ ಯಾವುದನ್ನಾದರೂ ಒಂದನ್ನು ಸಹ ಯೂಸ್ ಮಾಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.